ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel, ಹಾಗೆ ಫೇಸ್ಬುಕ್ ಪೇಜ್ ಕೂಡ. ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ ಫಾಲೋ ಮಾಡ್ಕೊಂಡು ನೋಡಿ ಗಾಯ್ಸ್. ನಾನಿವತ್ತು ಅಂದರೆ ಶನಿವಾರ ಸಂಜೆ ಕೋನ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಬಟ್ ಅದು ಸ್ಟಿಕ್ಕರ್ ತೊಗೊಬಂದಿದ್ದೆ, ಅದನ್ನೇ ಅಂಟಾಕೊಂಡ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಅದು ಅದು ಬ್ಯಾಕ್ ಸೈಡ್ ಕೊಟ್ಟಿದ್ದಾರೆ, ಅಂದರೆ ನೈಲ್ಸ್ ಆ ಕಡೆ ಹಾಕ್ಕೊಳ್ಳೋ ಅಂಥದ್ದು. ಬಟ್ ನಾನು ಅಲ್ಲಿ ನೋಡಲಿಲ್ಲ, ಗಡಿಬಿಡಿಲಿ ತೊಗೊಬಂದಿದ್ದೆ. ಆದರೂ ಅದನ್ನೆಲ್ಲ ಏನೋ ಮಾಡಿಕೊಂಡು ಹಾಕ್ಕೊಂಡೆ. ನನಗೆ ಉಗ್ರ ಹತ್ರ ಈ ಥರ ಹಾಕ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಇಲ್ಲಿ ನಾಲ್ಕು ಗಂಟೆ ಆಗಿತ್ತು. ಅಮ್ಮ ಎದ್ಬಿಟ್ಟು ಮೂರು ಗಂಟೆಗೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ರು. ಅಂದರೆ ಹಬ್ಬದ ದಿನ ಮಾರ್ನಿಂಗ್, ಇದು ಮಾರ್ನಿಂಗು. ಮತ್ತು ಇದೆಲ್ಲ ನಾನೇ ರಂಗೋಲಿ ಬಿಟ್ಟಿದ್ದೆ ಕೂಡ, ತುಂಬ ಚೆನ್ನಾಗಿದೆ ಅದು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನೋಡಿ. ಈ ಕಡೆ ನೀರು ಗುರಿ ಹಾಕಿದ್ರು, ಎಲ್ಲರ ಮನೆಯಲ್ಲೂ ಎದ್ಬಿಟ್ಟಿದ್ರು. ಅಂದರೆ ಲೈಟ್ಗಳು ಆನ್ ಆಗಿತ್ತು ಮನೆಯಲ್ಲಿ. ಮನೆಯಲ್ಲಿ ಲೈಟ್ ಆನ್ ಆಗಿತ್ತು ಅಂದರೆ ಮನೆಯಲ್ಲೆಲ್ಲ ಹಬ್ಬ ಮಾಡೋಕೆ ಎದ್ದಿದ್ದಾರೆ ಅಂತ. ಬರೀ ಹೆಂಗಸ್ರು ಮಾತ್ರ ಎದ್ದಿರ್ತಾರೆ ಅಷ್ಟೇ. ಎಲ್ಲರೂ ಎದ್ದಿದ್ರು. ನಮ್ಮ ಮನೇಲಿ ನಮ್ಮಮ್ಮ ಮೂರು ಗಂಟೆಗೆ ಎದ್ದು ನೆಲ ಎಲ್ಲ ಕ್ಲೀನ್ ಮಾಡಿ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡಿತ್ತು. ಇವರೆಲ್ಲ ಮಲಗಿದ್ರು. ಆಮೇಲೆ ನಾನು ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ವೀಡಿಯೋನ ನಾನು ಮಾಡ್ತಾಯಿರೋದು. ನಾನು ತರಕಾರಿ ಎಲ್ಲ ಕಟ್ ಮಾಡಿದೆ ಪಲ್ಯಕ್ಕೆ, ಅಂದರೆ ಕ್ಯಾರೆಟು, ಬೀಟ್ರೋಟು, ಆಲೂಗೆಡ್ಡೆ ಎಲ್ಲ. ಮತ್ತು ಸ್ನಾನ ಎಲ್ಲ ಆದಮೇಲೆ ಬೆಳಗ್ಗೆ ಆದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ದೇವ್ರದ್ದೆಲ್ಲ ಪೂಜೆದೆಲ್ಲ ರೆಡಿ ಮಾಡಿದರು ಅಪ್ಪವರು. ನಂದು ನೈಲ್ ನೋಡಿ ಕೋನು ತುಂಬಾ ಚೆನ್ನಾಗಿ ಬಂದಿತ್ತು, ನಂಗೆ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನಾನು ಹಾಕೋವಾಗೆಲ್ಲ ಸ್ಟಿಕ್ಕರ್ ತಂದು ಆರಾಮ್ಸೆ ಹಾಕ್ಕೋಬೋದು, ನಿಮಗೂ ಈಸಿ ಆಗ್ಬೋದು ಸ್ಟಿಕ್ಕರ್ ಆದರೆ. ಬರದೇ ಇರೋರಿಗೆಲ್ಲನ ಹಾಕ್ಕೊಳಕ್ಕೆ ಬರಲ್ಲ ಅಂತ ಫೀಲ್ ಇರುತ್ತೆ ಅಲ್ವಾ, ಆ ಥರ ಸ್ಟಿಕ್ಕರ್ ತಂದು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಈ ಕಡೆ ನಮ್ಮಮ್ಮ ಬೇಳೆ ರುಬ್ತಾ ಇದ್ದಾರೆ. ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನಾಗಿ ರೆಡಿಯಾಗಿ ಪೂಜೆ ಎಲ್ಲ ರೆಡಿಯಾಗಿತ್ತು. ಈ ಕಡೆ ನಮ್ಮದೇ ಗಿಡದಲ್ಲಿ, ಅಮ್ಮ ಅವ್ರ ಗಿಡದಲ್ಲಿ ಕನಕಾಂಬರ ಬಿಟ್ಟಿತ್ತು. ಅದೊಂದು ಸ್ವಲ್ಪ ಇತ್ತಲ್ಲ, ಅದನ್ನು ಕಟ್ಟಿಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮದು ಭವನಸಿ ಇದೆ, ಅದಕ್ಕೆ ಹಾಕೋದು ಅಂತ ಹೇಳಿದ್ರು. ಹಾಗಾಗಿ ಈ ಕಡೆ ಎಲ್ಲರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾಯಿದ್ರು. ಒಂದು ಕಡೆ ನಮ್ಮಪ್ಪ ಬೇವಿನ ಸೊಪ್ಪು ತಂದು ಮಾವಿನ ಸೊಪ್ಪು ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿದರು. ಅದೆಲ್ಲ ರೆಡಿ ಆದಮೇಲೆ ಮತ್ತು ದೇವ್ರ ಮನೆಗೆ ಹೋಗಿ ಅದಕ್ಕೆ ಏನು ಪೂಜೆಗೆಲ್ಲ ಅಂದರೆ ಹೂವು ಎಲ್ಲ ಮುಡಿಸಿ ಎಲ್ಲ ರೆಡಿ ಮಾಡಿದರು. ಈ ಕಡೆ ನಾನು ರಂಗೋಲಿ ಹಾಕಿರೋದಿದು ಅಂದರೆ ಸ್ಯಾಟರ್ಡೆ ಸಂಜೆ ಹಾಕಿದ್ದೆ. ಮತ್ತು ಹೂವು ಎಲ್ಲ ಮುಡಿಸ್ತಾಯಿದ್ರು. ನಾವು ಅಜ್ಜಿ ತಾತ ಫೋಟೋನ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ. ಅಂದರೆ ಇವತ್ತೇ ಅಂತಲ್ಲ, ನಾವು ನಮ್ಮ ತಾತ ಸತ್ತ ಮೇಲೂ ಕೂಡ ನಾನು ಮನೆಯಲ್ಲಿ ಮಾಡ್ತಾಯಿದ್ವಿ ನಾವು. ಹಾಗಾಗಿ ಈ ಸರಿ ಅಜ್ಜಿದು ಕೂಡ ಇಟ್ಟಿದ್ದೀವಿ. ಜೊತೆಗೆ ಬಟ್ಟೆ ಎಲ್ಲನೂ ನಾವು ಹೊಲ್ದತ್ರ ನಾಗಪ್ಪನೂ ಇದೇ ಹಬ್ಬದಲ್ಲಿ ಮಾಡ್ತೀವಿ. ನಮ್ಮ ಸೈಡು ಅಂದರೆ ನಮ್ಮೂರಲ್ಲಿ ನಾಗಪ್ಪನೂ ಮಾಡ್ತೀವಿ, ಮತ್ತು ಹಿರಿಯವ್ರ ಪೂಜೆನೂ ಕೂಡ ಮಾಡ್ತೀವಿ. ನಮಗಿದೇ ಹೊಸ ವರ್ಷ ಅಲ್ವಾ, ಬಟ್ಟೆ ಎಲ್ಲ ತೊಗೊಬಂದಿದ್ರು. ಇನ್ನೊಂದೇನು ಅಂದರೆ ಸೀರೆ ಅಷ್ಟೊಂದು ಕಾಸ್ಟ್ಲಿ ಸೀರೆಗಳು ತಂದಿದ್ರು, ಉಟ್ಕೊಳ್ಳೋಕ್ಕೆ ಆಗಲಿಲ್ಲ, ನಾನು ಉಟ್ಕೊಳ್ಳಿಲ್ಲ, ಅದೊಂದು ಬೇಜಾರಿದೆ. ಬಟ್ ಯಾವಾಗ ಅದನ್ನೆಲ್ಲ ಸ್ಟಿಚಿಂಗ್ ಮಾಡದೆ ಉಟ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಸ್ಟಿಚಿಂಗ್ ಆಗಲಿಲ್ಲ, ಮಾಡಲಿಲ್ಲ.
ಈ ಕಡೆ ಪಲ್ಯ ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈ ಕಡೆ ಒಬ್ಬಟ್ಟೆಲ್ಲ ತಟ್ಟಿ ರೆಡಿ ಮಾಡಿದೆ ನಾನು. ಅಮ್ಮ ಹೂರಣ ಒಂದು ರುಬ್ಬಿಟ್ಟಿದ್ರು, ನಾನು ಮಿಕ್ಕಿದೆಲ್ಲ ಮಾಡಿದೆ. ಈ ಕಡೆ ದೇವ್ರ ಮನೆಗೆಲ್ಲ ಹೂವು ಎಲ್ಲ ಮುಡಿಸ್ಬಿಟ್ಟು ರೆಡಿ ಮಾಡಿದರು. ಇದು ನಮ್ಮದು ಭವನಸಿ ತಗೊಂಡು ನಮ್ಮ ಅಣ್ಣ ಹೋಗಿದ್ದಾನೆ. ನನಗೆ ಅಣ್ಣ ಇದ್ದಾನೆ, ಒಬ್ಬ ತಮ್ಮ ಇದ್ದಾನೆ. ಹಾಗಾಗಿ ಅವರು ಪೂಜೆಗೆ ತಗೊಂಡೋಗಿದ್ರು ನಾಗಪ್ಪನ ಮಾಡೋದಕ್ಕೆ. ನಮ್ಮಪ್ಪ ಮತ್ತು ನನ್ನ ತಮ್ಮ ಹೋಗಿದ್ರು, ನಾನು ನಮ್ಮಮ್ಮ ಮನೆಯಲ್ಲೇ ಇದ್ವಿ. ಈ ಕಡೆ ಪಕೋಡಕ್ಕೆಲ್ಲ ಅಂದರೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ತೊಗೊಬಂದಿದ್ವಿ, ಬಟ್ ಮೆಣಸಿನ್ಕಾಯಿ ಇಷ್ಟ ಆಗಲ್ಲ ನಮ್ಮ ಮನೇಲಿ ಯಾರಿಗೂ. ಹಾಗಾಗಿ ಈರುಳ್ಳಿ ಪಕೋಡನೇ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಪಕೋಡನ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆಯಿಂದ ಒಬ್ಬಟ್ಟೆಲ್ಲ ತಟ್ಟಿದಾಗಿದೆ. ಮತ್ತು ಇದು ಅನ್ನ, ಇದು ಬಂದು ಪಲ್ಯ, ಬಟಾಣಿ, ಕಡಲೆಕಾಳು, ಕ್ಯಾರೆಟ್, ಬೀಟ್ರೋಟ್. ಮತ್ತು ಇದು ಕೋಸಂಬರಿಗೆ ಅಂತ ಹೇಳ್ಬಿಟ್ಟು ಕೋಸಂಬರಿ ತೊಳೆಯೋದಕ್ಕೆ ತಗೊಂಡೋಗಿದೆ ಅಮ್ಮ. ಇಲ್ಲಿ ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀವಿ. ಅಂದರೆ ಮೆಣಸಿನ್ಕಾಯಿ ಕೂಡ ಇದೆ, ಬಟ್ ಜಾಸ್ತಿ ಮಾಡ್ತಿಲ್ಲ ಅದನ್ನು, ಅದು ಯಾರೂ ಇಷ್ಟಪಡಲ್ಲ ಅಂತ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮನೇಲೆಲ್ಲ ನಾಗಪ್ಪನ ಮಾಡೋದಕ್ಕೆ ಅಂತ ಹೋಗಿದ್ರೆ ನಾವು ಈ ಈ ಹಬ್ಬದಲ್ಲಿ ನಾವು ನಾಗಪ್ಪನ ಮಾಡ್ತೀವಿ ಮತ್ತು ಹಿರಿಯವ್ರ ಪೂಜೆ ಎಲ್ಲ ಮಾಡ್ತೀವಿ ನಮ್ಮ ಸೈಡು. ಹಾಗಾಗಿ ಪೂಜೆಗೆ ಅಂತ ಹೊಲದ ಹತ್ರ ಹೋಗಿದ್ದಾರೆಲ್ಲ. ನಮ್ಮನೆಗೆ ಹೇಗೆ ದೇವರು ಕುಂಡ್ರಿಸ್ತಿದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಮ್ಮನೇಲಿ ಭವನಸಿ ಇದೆ, ಅದನ್ನು ತಗೊಂಡು ನಮ್ಮಣ್ಣ ಹೋಗಿದ್ದಾನೆ. ಅಕ್ಕಿ ಎಲ್ಲ ನೀಡ್ತಾರೆ ಅಲ್ವಾ, ಹಾಗಾಗಿ ಇಲ್ಲಿ ಬೇವು ಬೆಲ್ಲ ಇದೆ. ಅದಕ್ಕೆ ಹಲಸಿನಹಣ್ಣು ಹಾಕೋದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಗಿಲ್ಲ, ಅದಕ್ಕೆ ಹಾಕಿಲ್ಲ ನಾವು. ನೋಡಿ ನಾಗಪ್ಪನ ಮಾಡ್ಕೊಂಡು ಬಂದರು ನಮ್ಮಪ್ಪ ನನ್ನ ತಮ್ಮ ಎಲ್ಲ ಬರ್ತಿದ್ದಾರೆ. ಇದು ಬಂದು ಸೋಮವಾರದ ವಿಡಿಯೋ. ನಾವು ಅವತ್ತು ಒಂದು ನಮ್ಮ ಕಳ್ಳಂಬೆಳ್ಳದ ಹತ್ರ ಕನ್ನೆರಮ್ಮ ಅಂತ ಇದೆ, ಅದನ್ನು ನಾವು ಮಾಡೋದಕ್ಕೆ ಅಂತ ಗಂಗಮ್ಮನ ಮಾಡೋಕ್ಕೆ ಅಂತ ಹೊರಟಿದ್ವಿ. ಆಗ ನನ್ನ ಸ್ಕೂಲು ಚೈಲ್ಡ್ಹುಡ್ಡು, ನಾನು ಓದಿದಂಥ ಫಿಫ್ತಿಂದ ಟೆಂತ್ವರೆಗೂ ಓದಿದಂಥ ಸ್ಕೂಲ್ ಇದು. ಬಟ್ ಹೋಗ್ತಾ ಇದ್ದಿದ್ದು ಆಟೋದಲ್ಲಾಗಿದ್ರಿಂದನ ಅಷ್ಟು ವೀಡಿಯೋ ನೀಟಾಗಿ ಬರಲಿಲ್ಲ. ತುಂಬ ಅಂದರೆ ನನಗೆ ಈ ಸ್ಕೂಲ್ ಅಂದರೆ ಸಖತ್ತೆ ಇಷ್ಟ. ಏನೋ ಒಂಥರ ಖುಷಿ ಸ್ಕೂಲು ಅಂದರೆ.
ನೋಡಿ ಗಾಯ್ಸ್, ಯುಗಾದಿ ಕರಿ ನಾವು ಏನು ಮಾಡಿದ್ದೀವಿ ಅಂದರೆ, ಇದು piggi ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ, ಹೇಳ್ತಿದ್ದೀನಿ. piggi ಸಾಂಬಾರು ಮಾಡ್ತಾ ಇದ್ದಾರೆ ಭಟ್ರು ಬಂದು ಇವರೇ. ಏನ
ಇದು ಬಂದು ಕಾಡಂದಿದು ಅಂತ ಹೇಳ್ತಾಯಿದ್ರು. ಅಂದರೆ ಪಿಗ್ನ ನಮ್ಮನೆಯಲ್ಲಿ ಮೂವರೇ ಅಷ್ಟೇ ತಿನ್ನೋದು. ಹಾಗಾಗಿ ನಾವು ಮನೇಲಿ ಇನ್ಯಾರೂ ತಿನ್ನಲ್ಲ ಅಲ್ವಾ, ಹಾಗಾಗಿ ಅವರು ಮಾಡ್ಕೊತಿದ್ರು ತಗೊಬಂದು. ಅದನ್ನು ನಮ್ಮ ಅಣ್ಣನೇ ಮಾಡ್ತಾಯಿದ್ದ. ಅಂದರೆ ಅವರೇ ಮಾಡ್ಕೋತಾರೆ, ಅವರೇ ತಿಂತಾರೆ, ಅದರಲ್ಲೇನಿದೆ.
ಈ ಕಡೆ ಬಂದು ಕೋಳಿಗೆ ಅಂತೇಳ್ಬಿಟ್ಟು ನೀರಿಟ್ಟಿದ್ದಾರೆ. ಕೋಳಿ ಕೊಯ್ಯೋದಕ್ಕೆ ಅಂತೇಳ್ಬಿಟ್ಟು ಎಲ್ಲರೂ ಹೊರಗಡೆ ಕೂತಿದ್ವಿ. ಒಳಗಡೆ ಮಾಡಲ್ವಲ್ಲ, ಹಾಗಾಗಿ ಹೊರಗಡೆನೇ ಮಾಡ್ತಿದ್ದಾರೆ. ಇಲ್ಲಿ ನಮ್ಮಪ್ಪ ಕ್ಲೀನ್ ಮಾಡ್ಕೊತಿದ್ದಾರೆ ಒಂದು ಕೋಳಿನ. ಟೊಮೊಟೊ ರುಬ್ಕೊಂಬಾ, ಸ್ವಲ್ಪ ಖಾರ ಆಗಿದೆ ಅಂತಂದು ಹೇಳ್ದ, ಅದಕ್ಕೆ ಟೊಮೊಟೊನ ರುಬ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಖಾರ ಜಾಸ್ತಿ ಆಗಿತ್ತು ಅಂದರೆ ಟೊಮೊಟೊನ ಹಾಕೋದ್ರಿಂದ ಖಾರ ಕಡಿಮೆ ಆಗುತ್ತೆ. ಹಾಗಾಗಿ ಟೊಮೊಟೊನ ತೊಗೊಂಡೋಗಿ ರುಬ್ಬ ಹಾಕ್ತೆ. ನಾವು ಈ ಥರ ಅಂದರೆ ರುಬ್ಬೋದು ಎಲ್ಲ ಕೊಟ್ಟು ಮಾಡಿಕೊಡ್ತೀವಿ, ಮಿಕ್ಕಿದೆಲ್ಲ ಅವರೇ ಮಾಡ್ಕೋತಾರೆ. ನಮ್ಮಪ್ಪ ಆಗಲಿ, ನನ್ನ ತಮ್ಮ ಆಗಲಿ, ನಮ್ಮ ಅಣ್ಣ ಆಗಲಿ, ಮೂವರೆಗೂ ಅಡುಗೆ ಮಾಡೋದು ಬರುತ್ತೆ. ಹಾಗಾಗಿ
ಇಲ್ಲಿ ಚಿಕನ್ ಫ್ರೈಗೆ ಅಂತ ಹಚ್ಕೊತಾವ್ರೆ. ಈರುಳ್ಳಿ ಎಲ್ಲ ಉದ್ದುದ್ದು ಕಚ್ಕೊಂತವ್ರೆ. ಆಮೇಲೆ ಟೊಮೊಟೊ ಇಕ್ಕೊಂಡವ್ರೆ ಪಕ್ಕದಲ್ಲಿ, ಹಸಿಮೆಣ್ಸಿನ್ಕಾಯಿ ಇಕ್ಕೊಂಡವ್ರೆ. ಮಿಕ್ಕಿದ್ದು ಏನೇನು ಬೇಕು ಅಂತ ಗೊತ್ತಿಲ್ಲ. ಈರುಳ್ಳಿ ಎಲ್ಲ ಉದ್ದುದ್ದು ಕಚ್ಕೊಂಡ್ಮೇಲೆ ಟೊಮೊಟೊ ಹಚ್ಕೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಚ್ಕೋಬೇಕು. ನಮ್ಮ ಕೋಳಿ ಕಾಟ ಬೇರೆ ಆಗೈತೆ. ಹೊರ್ಗಡೆಗೆ ಮಾಡೋದ್ರಿಂದ ಹೊರಗಡೆ ಸ್ಟವ್ ಇಟ್ಟವ್ರೆ.
ಅವರು ತಗೊಂಡು ಮಾಡ್ತಾರೆ.
ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಕೊಂತಿದ್ದೀವಿ ಗಾಯ್ಸ್. ಪೇಸ್ಟ್ ಕೂಡ ಹಾಕ್ಬೋದು, ನಾವಿಲ್ಲಿ ಕುಟ್ಟು ಹಾಕ್ತಾ ಇದ್ದೀವಿ. ನಾಟಿ ಸ್ಟೈಲ್ ಅಂತ ಅಂತ ಕರೀತಾರಂತೆ ಇದಕ್ಕೆ. ಭಟ್ರು ಇವರೇ ಮಾಡ್ತಾ ಇರೋದು ಸದ್ಯಕ್ಕೆ. ಹಿಂಗೆ ಅಂದರೆ ಸ್ವಲ್ಪ ಜಜ್ಕೊಂಡು ಇಟ್ಕೊಂಡ್ರೆ ಆಯಿತು. ಈ ಕಡೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ. ಈರುಳ್ಳಿ ಒಂದು ನಾಲ್ಕು ತೊಗೊಂಡಿದ್ದೀವಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ತೊಗೊಳ್ಳಿ. ನಾವಿಲ್ಲಿ ಎರಡು ಕೆ ಜಿ ಚಿಕನ್ಗೆ ಮಾಡ್ತಾ ಇರೋದು. ಒಂದು ಪಾತ್ರೆ ಇಕ್ಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ಚಿಕನ್ ಸಾರು ಆಗ್ತಿದೆ, ಚಿಕನ್ ಫ್ರೈ, ಚಿಕನ್ ಸಾರಲ್ಲ ಸಾರಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಚೆಲ್ಲೋಯ್ತು. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಅಂದರೆ ಟೊಮೊಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಹಾಕೊಳ್ಳಿ ಈರುಳ್ಳಿ. ನಾವಿಲ್ಲಿ ಸ್ವಲ್ಪ ಚೆಲ್ಲೋಯ್ತಲ್ಲ, ಅದಕ್ಕೆ ಒಂದೇ ಸರಿ ಹಾಕೊಂಡಿದ್ದೀವಿ ಅಷ್ಟೇ. ಬಟ್ ಫ್ರೈ ಮಾಡಿದ್ರೆ ಸಾಕಾಗತ್ತೆ ಅಷ್ಟೇ. ಅದೇನು ಒಂದು ಸ್ಪೂನ್ ತಂದು ಕೈ ಆಡಿಸಿದ್ರೆ ಫ್ರೈ ರೆಡಿ ಆಯಿತು. ನಾನು ಇದು ಟೂ ಪೇಸ್ಟ್ ಏನಿದೆ ಅದನ್ನು ಹಾಕೋಬೇಕಾಗತ್ತೆ. ನಾವು ಕುಟಾಣಿಲಿ ಕುಟ್ಟಿರೋದು.
ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲದನ್ನು ನೀಟಾಗಿ ಫ್ರೈ ಆಗೋವರೆಗೂ ಬಾಡಿಸ್ಕೋಬೇಕು. ಹಾಂ ಗೈಸ್, ಉಪ್ಪು ಹಾಕ್ಬಿಟ್ಟಿದ್ದಾರೆ. ಆಮೇಲೆ ನಾವು ಚಿಕನ್ ಹಾಕ್ತಾಯಿದ್ದೀವಿ ಈಗ. ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋಬೇಕು.
ಇದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿಕೊಂಡು ಆಮೇಲೆ ಚಿಕನ್ನ ಹಾಕ್ಕೊಂಡ್ರು ನಡೆಯುತ್ತೆ. ಚಿಕನ್ ಹಾಕೊಂಡ್ಮೇಲೆ ಕೂಡ ಅರಿಶಿನ ಸೇರಿಸ್ಕೋಬೋದು. ನಾನೀಗ ಇವಾಗ ಚಿಕನ್ಗೆ ಅರಿಶಿನ ಸೇರಿಸ್ಕೋತೀವಿ. ಮಿಕ್ಸ್ ಆದಮೇಲೆ, ಪೂರ್ತಿ ಮಿಕ್ಸ್ ಆದಮೇಲೆ ಅರಿಶಿನ ಸೇರಿಸ್ಕೊಂಡ್ರೆ ನಡೆಯುತ್ತೆ. ಒಳ್ಳೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾನೆ ನಮ್ಮಣ್ಣ. ಹಾಗಾಗಿ ಅವನದು ಕೈ ಫ್ರೈ ಅಂದರೆ ಇಷ್ಟ ಆಗುತ್ತೆ. ಈಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಅಂದರೆ ನಾವು ಚಿಕನ್ ಸಾಂಬಾರು ಮಾಡೋ ಥರ ಇವ್ರದ್ದೇ ಒಂಥರ ಟೇಸ್ಟ್ ಬರುತ್ತೆ. ನನಗೆ ನಮ್ಮ ಅಮ್ಮವ್ರ ಮನೆಯದು ಅಂದರೆ ಇವ್ರು ಮಾಡುವಂಥ ಚಿಕನ್ ಸಾಂಬಾರು ನಾನ್ ವೆಜ್ಜು ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಇವ್ರದ್ದೇ ಒಂಥರ ಟೇಸ್ಟ್ ಇರುತ್ತೆ. ಹಾಗಾಗಿ ಈ ಕಡೆಗೆ ಇದಕ್ಕೆ ನಾವು ಒಂದು ಲೀಟರು ಅಂದರೆ ಟೋಟಲಾಗಿ ಒಂದು ಲೀಟ್ರ್ ನೀರು ಸೇರಿಸಿದ್ದೀನಿ ಒಂದು ಬಾಟ್ಲು, ಒಂದು ಲೀಟರ್ ಬಾಟಲಲ್ಲಿ. ನೀವು ಬೇಕಿತ್ತು ಅಂದರೆ ಇನ್ನೂ ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪ ಅಂದರೆ ನೀರನ್ನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ ಆಯಿತು. ನಾವಿಲ್ಲಿ ಡ್ರೈ ಡ್ರೈ ಥರ ಫ್ರೈ ಮಾಡ್ತಾ ಇರೋದ್ರಿಂದ ನಾವು ನೀರನ್ನ ಜಾಸ್ತಿ ಸೇರಿಸ್ತಾಯಿಲ್ಲ. ಒಂದು ಲೀಟ್ರ್ ಸಾಕಾಗತ್ತೆ ಬೇಯ್ದುಬಿಟ್ಟು ಅದು ಹಿಂಗ್ಕೊಳ್ಳೋದಕ್ಕೆ. ಹಾಗಾಗಿ ಇದನ್ನು ಪ್ಲೇಟ್ನ ಕ್ಲೋಸ್ ಮಾಡಿದ್ರೆ ಇವಾಗ ಚಿಕನ್ ಫ್ರೈ ಕೂಡ ರೆಡಿ ಆಯಿತು ಗಾಯ್ಸ್. ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಅಂದರೆ ಆಗಲೇ ಸ್ವಲ್ಪ ಹಾಕಿದ್ದಾರೆ, ಇವಾಗ ಸ್ವಲ್ಪ ಹಾಕ್ತಿದ್ದಾರೆ. ಅಂದರೆ ರುಚಿಗೆ ನೋಡ್ಕೊಂಡು ಹಾಕಬೇಕಲ್ಲ, ಮತ್ತು ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಿದ್ದಾರೆ. ಈಗ ಧನಿಯಾ ಪುಡಿ ಕೂಡ
ಸೂಪರಾಗಿರುತ್ತೆ. ಇವ್ರು ಮಾಡೋ ಅಂಥ ಫ್ರೈ ಚೆನ್ನಾಗಿರುತ್ತೆ. ನಾನು ಒಂದೆರಡು ಸರಿ ತಿಂದಿದ್ದೀನಿ ಅಷ್ಟೇ, ಅವ್ರು ಮಾಡಲ್ಲ ಜಾಸ್ತಿ. ಭಟ್ರು ತುಂಬ ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರ. ಈಗ ಮನೆಯಲ್ಲೇ ಮಾಡಿರೋವಂಥ ಧನಿಯಾ ಪುಡಿನ ಸೇರಿಸ್ತಾ ಇದ್ದೀವಿ. ಧನಿಯಾ ಪುಡಿ ಮನೆಯಲ್ಲೇ ಮಾಡಿರೋ ಅಂಥದ್ದು ಒಂದು ಮೂರು ಸ್ಪೂನ್ ಸೇರಿಸಿದ್ದೀವಿ ಟೀ ಸ್ಪೂನಲ್ಲಿ. ನೀವು ಅಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ ಎರಡು ಕೆ ಜಿಗೆ. ಒಳ್ಳೆ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ, ಒಂಥರ ನಾಟಿ ಕೋಳಿ ಥರ.
Boil egg, egg masala, egg masala ಇದ್ದಂಗೆ ಇರ್ತೈತಿ.
ಇನ್ನು ಎಗ್ ಮಸಾಲಾನ ಎಗ್ ಮಸಾಲ ಥರ ಇರುತ್ತಂತೆ ಗೈಸ್, ಅದು ನನ್ಗೆ ಗೊತ್ತಿಲ್ಲ, ನಮ್ಮ ಭಟ್ರು ಹೇಳ್ತಾ ಇದ್ದಾರೆ.
ಹ್ಮ್.
ನಮ್ಮ ಭಟ್ರು ಅಂದರೆ ಬೇರೆ ಯಾರು ಅನ್ಕೋಬೇಡ್ರಿ, ಇವ್ರು ನಮ್ಮ ಅಣ್ಣ. ಅವರು ಭಟ್ರು ಕೆಲಸನೂ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಭಟ್ರು ಅಂತ.
ಈಗ ಒಂದು ನಾವು ಒಂದು ಲೀಟ್ರಷ್ಟು ನೀರು ಹಾಕಿದ್ದೀವಿ, ಅಂದರೆ ಒಂದು ಲೀಟ್ರು ನೀರು ಹಾಕಿ ಬಿಡ್ತಾ ಇದ್ದೀವಿ. ಅದು ಬೇಯ್ದು ಬೆಂದುಬಿಟ್ಟು ಅದು ನೀರೆಲ್ಲನೂ ಡ್ರೈ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಯಾವುದೇ ಥರ ಮಸಾಲೆ ರುಬ್ಬಿಬಿಟ್ಟು ಹಾಕಿಲ್ವಲ್ಲ, ಹಾಗಾಗಿ ಒಂದು ಲೀಟ್ರ್ ನೀರನ್ನ ಸೇರಿಸಿದ್ದೀವಿ. ಈಗ ಇದನ್ನು ಕ್ಲೋಸ್ ಮಾಡಿ ಮುಚ್ಚಿದ್ರೆ ಮುಗೀತು. ಇದು ಬೆಂದ ಮೇಲೆ ಟೇಸ್ಟ್ ನೋಡೋದಷ್ಟೇ ಗೈಸ್.
ಇನ್ನೊಂದು ಸ್ವಲ್ಪ ನೀರು ಹಾಕಿ. ಮತ್ತೆ ಸಾಕೇನಪ್ಪ.
ನೋಡಿ, ಇದು piggi ಸಾಂಬಾರು. ನಾವಪ್ಪ ಟೇಸ್ಟ್ ಮಾಡ್ತಾರೆ ಅವಾಗಲೇ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಇದು ಬೆಂದಿತ್ತು ಅಂದರೆ ಇದು ಕೂಡ ಫುಲ್ಲು ಅಂದರೆ ರೆಡಿ ಆದಂಗೆನ. ಹಾಗಾಗಿ ಇವತ್ತಿನ ಬ್ಲಾಗ್ ಕೂಡ ಎಂಡ್ ಮಾಡ್ತಿದ್ದೀನಿ. ಇದಕ್ಕೆ ಬೇರೆ ಇನ್ನೇನು ಸೇರಿಸೋ ಅವಶ್ಯಕತೆ ಇಲ್ವಲ್ಲ, ಹಾಗಾಗಿ ಫ್ರೈ ಕೂಡ ರೆಡಿ ಆಗ್ತಿದೆ. ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಗಾಯ್ಸ್.